ಸವಾದವರೇ, ತುಂಬ ಚೆನ್ನಾಗಿದೆ ಮೋಷನ್ ಪೋಸ್ಟರ್. ಆ್ಯಕ್ಚುಲಿ ತುಂಬ ಇನೋವೇಟಿವ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಸಿನಿಮಾ ಹೇಗೆ ಬರ್ಬೋದು ಅಂತ. ಖುಷಿ ಆಯಿತು. ಫಸ್ಟ್ ಟೈಮ್ ನಾನು ಸ್ವಾದವ್ರನ್ನ ಮನೆಗೆ ಬಂದಾಗ ತುಂಬ ಬದಲು ತುಂಬ ಕಲ್ಚರ್ ಇರುವಂಥ ಮನುಷ್ಯ, ಎಷ್ಟು ಒಂಥರ ಸಾಫ್ಟ್ ಪರ್ಸನ್. ತುಂಬಾ ಖುಷಿ ಆಯಿತು. ಅವ್ರ ಜೊತೆ ನಾನು ವರ್ಕ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದಾಗ ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ. ಆಮೇಲೆ ತಾರಮ್ಮನ ಜೊತೆ ನಾನು ಫಸ್ಟ್ ಮಾಡಿದ್ದು ಪೂರ್ಣ ಸತ್ಯ ಸಿನಿಮಾ. ಅದಾದಮೇಲೆ ಇವತ್ತು ಒಟ್ಟಿಗೆ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ.
ಮ್ಯಾಮ್ ಮ್ಯಾಮ್ ಮೈಕ್ ಒಂಚೂರು ಆಯ್ತು.
ಈಗ ತುಂಬ ವರ್ಷಗಳ ನಂತರ ತಾರಮ್ಮನ ಜೊತೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಶಶಿ ಸರ್ ಮಗನ ಜೊತೆ ಮಾಡಿದ್ದೆ. So first time Shashi sir ಜೊತೆ ಕಾಂಬಿನೇಷನ್ ಆಗಿ ಮಾಡ್ತಾ ಇದ್ದೀನಿ. ಖುಷಿ ಆಗ್ತಿದೆ. ಇವ್ರ ಬಗ್ಗೆ ಹೇಳುವಾಗೆ is very good artist. ಆಮೇಲೆ ಸರ್, ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ. ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ನಿಮ್ಗೆ ಒಳ್ಳೇದಾಗಲಿ ಕಂದ. Good luck.
ಎಲ್ರಿಗೂ ನಮಸ್ಕಾರ. Firstly, I would like to thank Sawad sir for giving me this opportunity. ಇದು ಫಸ್ಟ್ ಟೈಮ್ ನಾನೊಂದು ಫಿಲ್ಮಲ್ಲಿ ಪಾರ್ಟ್ ಆಗಿರೋದು, and I am very excited to explore this. And ನನಗೆ ಯಾವ ಕ್ಯಾರೆಕ್ಟರ್ ಸಿಕ್ಕಿದೆ, it's exactly how I am in my real life. So ಅದಕ್ಕೆ ಇನ್ನೂ ಕೂಡ ರಿಲೇಟ್ ಆಗ್ತೀನಿ ಈ ಕ್ಯಾರೆಕ್ಟರ್ಗೆ, and yeah, I am very thankful and grateful. Yeah, thank you.